ಯವ್ವ, ಅಲ್ಲಿ ಬಾಳೆಹಣ್ಣು ಇಟ್ಟಾರಲ್ಲ, ತಗೊಂಡ್ ತಿನ್ಲಾ ಬೇ? ಹೊಟ್ಟೆ ಹಸುವಾಗೈತೆ. ಇಲ್ಲ ಕೈಚೀಲಾಗ ಏನೇನ ತಂದಿಯಲ್ಲ, ಕಾರ್ದಾಣಿ ಅವು ಮಿಠಾಯಿ, ಅವನಾರ ಕೊಡು ಬೇ ಅವ್ವ.
ಕೂಳರ ಕಂಡಿಲ್ಲ ನೀನು ಸಂಪಿ, ಕುಂದ್ರ ಸುಮ್ಮನೆ. ಇಲ್ಲಡ ಹೇಳ್ತೀನಿ ನಾನು, ನೀನು ಹಬ್ಬಗಡ್ತನ ಮಾಡಿ ಅಪ್ಪದಪ್ಪತನ ಮಾಡಿದೆ ಅಂದ್ರೆ ಮತ್ತೆ ಇಲ್ಲಡಿಲ್ಲಿ ನೀನು ಇಲ್ದಾರ ಮನೆಯಲ್ಲೇ. ಈಗ ನೀನು ಹೊಟ್ಟೆ ಸತ್ತಂದ್ರ ನಿನ್ನ ಮುಂದೆ ಅಂತ 40 ಹಣ್ಣು ಇಡ್ತಾರ ಅವರು, ಅವ್ರಿಗೇನು ಕಮ್ಮಿ ಐತಿ? ಸುಮ್ ಕುಂದ್ರ ಬಾ ಇಲ್ಲಿ.
ಯವ್ವ, ಅಲ್ಲಿ ಜೋಕಾಲಿ ಐತಲ್ ಬೇ, ಜೋಕಾಲಿ ಆಡ್ತೀನಿ ಬೇ ಅವ್ವ.
ಯಾ ಜೋಕಾಲಿ ಮಾಡ್ಬೇಡ, ಏನು ಬೇಡ. ಏನಾರ ಸಾಮಾನು ಹೋದ್ ಬಂದ್ರೆ ನಮ್ಮ ಯಾಕೆ ಬರ್ತೈತಿ? ಸುಮ್ಮ ಕುಂದ್ರ ಬಾ. ಏನ್ ಕುಂದ್ರತಿಯ? ಕಾಲ್ಮರಿ ತಗೊಳ್ಳಿ ನಿನಗ ಮಾರ್ ಮಾರ್ ಹೊಡೆಯಕ.
ಆ, ಕುಂದಿರ್ತೀನಿ ಬಿಡ್ಬೆ. ಏನ್ ಜೀವ ತಿಂತಾಳ ಏನ? ಅಲ್ಲಿ ಜೋಕಾಲಿ ಐತದ, ಎಷ್ಟ್ ಚಂದ. ಚನ್ನಪ್ಪ ಜನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಕ ತಂದೇನ ತಂಗಿ ನೀರಿಗೆ ಬಂದೇನ, 6 3 9.
ಈ ಮಕ್ಕದ ಮೇಲೆ ನಾಲ್ಕು ಬಿತ್ತು ಅಂದ್ರೆ ಬುದ್ಧಿ ಬರುತ್ತೆ ನಿನಗ. ಲೇ, ಬಾಯಿ ಕೈ ಒಂದತ್ರ ಸುಮ್ಮಿಟ್ಕೊಂಡ್ ಕುಂದ್ರ ಮಾರೈತಿ. ನಿನ್ನೊಳಗೆ ಕರ್ಕೊಂಡ್ ಬಂದ್ಬಿಡು ನಾನು. ಅವ್ವ.
ಆ, ಸುಜಾತಕ್ಕ ಬಂದ್ಲು.
ಆರಾಮದಿಯ ಮಗಳ? ಬಾರವ ಬಾ. ಏಟೊತ್ತಾತಲ್ವಿ? ನಿಮ್ಮ ಅತ್ತೆರು ಹೋದ್ರು, ನೀನು ಹೋದಿ, ಕುಂತ್ ಕುಂತ್ ಸಾಕತ್ತವ ನಮಗ. ನೀನ್ ಎಲ್ಲೇ ಹೋಗಿದ್ದಿ, ಕರ್ಕೊಂಡ್ ಬರ್ತೀನಿ ಅಂತ ಹೋದಾರ ಅವರು, ಅತ್ತಕ ಹೋದ್ರೆ. ಆರಾಮದಿಯಾ ಮಗಳ? ಯಾಕ ಸೊರಿಗೆ ಎಲ್ಲ ತಾಯಿ? ಎಲ್ಲದಾರ ತಮ್ಮರೆಲ್ಲದಾರವ? ಅಲ್ಲಿ ಕೆಲ್ಸದ ಮ್ಯಾಗ ಹೋಗ್ಯಾನ್ರಿ. ಹೊಲದ್ದು ಮತ್ ನೋಡ್ಕೋಬೇಕಾಗತ್ ನೋಡ್ರಿ. ಇಲ್ಲೇ ಹೋಗ್ಯಾನ್ರಿ, ಬರ್ತಾನ. ಹೇಳಿ ಬಂದಿನೇ ನೀವು ಬಂದಿರಂತಂದು, ಸಂಜೆನತ್ಲೆ ಬರ್ತಾನ. ಮತ್ತು ಅವು ಆಳೊಂದು ಸಿಗೋದಿಲ್ಲ ನೋಡ್ರಿ ಈಗ. ಹಂಗಾಗಿ ಆಳು ಬಂದಾಗ ಮತ್ತೆ ನಾವು ದುಡಿಸಬೇಕಂತೀವಿ. ಬರ್ತಾನ್ರಿ. ಬೇಸರ ಮಾಡ್ಕೋಬೇಡ್ರಿ. ಅಯ್ಯಯ್ಯ, ನೀರು ಪಾರು ಏನು ಕೊಟ್ಟಿಲ್ಲ, ತಡ್ರಿ. ಸುಜಾತ, ಹೋಗವ, ಒಂದಿಷ್ಟು ನೀರು ತಂದು ಕೊಡು. ಇರ್ಲಿ ಇಲ್ರಿ, ಪರವಾಗಿಲ್ಲ. ಪಾಪ ನೀವು ಹಂಗ ಕರ್ಕೊಂಬರ್ತೀನಂತನ ಹೋದ್ರಿ. ಇಲ್ಲ, ಇರ್ಲಿ. ಆ ಗಂಡು ಮಕ್ಳು 108 ಕೆಲಸ ಇರ್ತಾವ್ರಿ ಅಕ್ಕಾರ. ನಾವು ಹಂಗೆ ಹೆಣ್ಮಕ್ಳು ಎಲ್ಲಿ ಹೋಗಿದ್ರಿ ಏನು ಅಂತ ಕೇಳಕ್ಕಾಗತ್ತನ್ರಿ? ಇರ್ಲಿ ಬಿಡ್ರಿ, ಆ ಏಟಾಗ್ಲೇ ಮನೆ ಯಜಮಾನ ಮಾಡ್ತಾರೆ. ಇರ್ಲಿ, ಆರಾಮ್ ಕೊಡು, ನೀರು ಆರಾಮ್ ಕೊಡು, ಪರವಾಗಿಲ್ಲ.
ಅಕ್ಕ, ಏನ್ ಗೊತ್ತನು? ಅವ್ವ ನಿನಗಂತ ಹೇಳಿ ಮಿಠಾಯಿ ಅಂಗಡಿಗೆ ಹೋಗಿ ಬೀಸನುಂಡಿ, ಕರ್ದಂಟು, ಕಾರ್ದಾಣಿ, ಆಮೇಲೆ ಮತ್ತ ಬೆಂಡು ಬೆತ್ತಸು ತಂದಾಳ. ಅಕ್ಕ, ನಂಗೆ ಅದ್ರಾಗ ಒಂದ ಒಂದ್ ಬೆತ್ತಾಸ್ ಕೊಡ, ಬೆಂಡ್ ಬ್ಯಾಡ.
ಈ ಕೊಜ್ಜಾಲಿ, ಊರು ಕೊಜ್ಜಾಲಿ, ಏನ ನೀನು ಕಂಡೇ ಇಲ್ಲ ಕೂಡ. ಸುಮ್ ಕುಂದ್ರ, ಬೇಸರ ಮಾಡ್ಕೋಬೇಡ್ರಿ. ನಾವು ಎಂದೂ ಅಂಥವೆಲ್ಲ ತಿಂದಾರಲ್ಲ, ತಗೊಂಡಾರು ಅಲ್ಲಲ್ಲ. ಹಂಗಾಗಿ ಈಕಿಗೆ ಸಣ್ಣಕ್ಕೆಲ್ಲ ಏನಾತ್ ಬಿಡ್ರಿ. ಆ ಹುಡುಗರಂದ್ರೆ ಹಂಗ. ನಮ್ಮ ಮನೆಗೇನು ಸಣ್ಣ ಹುಡುಗರಿಲ್ಲ, ಏನೂ ಇಲ್ಲ. ಅವನ್ನ ನೀವ ತೊಗೊಂಡೋಗ್ರಿ, ಕೊಡಕ್ಕೆ ಹೋಗ್ಬೇಡ್ರಿ ಇಲ್ಲಿ ಏನು. ಇಲ್ಲಪ್ಪ, ನಾನು ಸೊಸಿದ್ ನಿಮಗೆ ಗೊತ್ತೈತಲ್ರಿ. ಮನ್ಯಾಗ ಏನು ಅಡ್ಗೆ ಮಾಡಿಸ್ಕೊಡ್ಲಿಲ್ಲ. ಹಾಗಾಗಿ ಒಂದಿಟ್ಟು ಮಿಠಾಯಿ ಅಂಗಡಿಯಿಂದ ತಂದೀನಿ. ಅವರು ಶೆಟ್ರಿ, ಲಿಂಗಾಯತ್ ಶೆಟ್ರು. ಅಂತಾರಿಂತಾರ ಮಾಡಿದ್ದೇನಲ್ಲ. ನೀವು ತಿಂತೀರಲ್ಲ? <laughs> ತಿಂತೀವ್ರಿ, ಹಂಗೇನಿಲ್ಲ. ಅಂತಾರಿಂತಾರನ್ನಕ್ಕೇನು, ಎಲ್ಲರೂ ಮನುಷ್ಯರಲ್ಲ, ಎಲ್ಲರ ಕೈಯಿಂದ ತಿಂತೀವಿ, ಹಂಗೇನೈತಿ. ಆದ್ರೆ ಹುಡುಗರು ನಿಮ್ಮ ಮನ್ಯಾಗ ಭಾಳ ಅದಾವಲ್ಲ, ಹಂಗಾಗಿ ಅಂದೆ. ನಿಮಗೆ ಬೇಸರ ಆಗತ್ತಂದ್ರೆ ಕೊಡ್ರಿ. ಹಾಂ, ಪರವಾಗಿಲ್ಲ. ಇಸ್ಕೊಳವ ಚೀಲ, ಇಸ್ಕೊಳವ ಅದನ್ನ.
ಅಕ್ಕ, ನಾನು ಜೋಕಾಲಿ ಆಡ್ತೀನಿ ಅಂದ್ರ ಬ್ಯಾಡ ಅಂತ ನೋಡ. ಅಲ್ಲಿ ಇದು ಐತಲ್ಲ, ಅದ್ರ ಮ್ಯಾಗ ಕುಂದಿರ್ತೀನಿ ಅಂದ್ರ ಬ್ಯಾಡ ಅಂತಾಳ. ಚೇರ್ ಮ್ಯಾಗ ಹಿಂದ ಮುಂದ ಮಾಡೋ ಚೇರ್ ಐತಲ್ಲ, ಅದ್ರ ಮ್ಯಾಗ ಕುಂದ್ರಿಸಿ ಕೊಡುವಳ್ಳು. ಆರಾಮ್ ಚೇರ್ ಮ್ಯಾಗ, ಕುರ್ಚ ಮ್ಯಾಗ. ಯಾಕ ಯಾಕ, ನಾ ಕುಂದ್ರಲ್ಯಾ ಬೇ? ಜೋಕಾಲಿ ಆಡ್ಲ್ಯಾ ಬೇ?
ಯಾಕ್ರಿ ಅಕ್ಕರ, ಸಣ್ಣ ಹುಡುಗಿ, ಆಡೋಗುವ. ನೀ ಜೋಕಾಲೆ ಕುತ್ಕೊಂಡು ಆಟ ಆಡ, ತಲೆ ಕೆಡ್ಸ್ಕೊಬೇಡ. ಆರಾಮ್ ಚೇರು, ಹುಷಾರು. ಹಾ, ಕುಂದ್ರು. ಮತ್ತೆ ಕೆಳಗೆ ಆಚೆ ಕಡೆ ಉಳ್ಕೊಂಡ್ ಬಿದ್ದಿ ಬಟ್ಟಿ ನಿನಗೆ ದೊಡ್ಡದಾಗತ್ತಾಳದು. ಹೋಗ್ ಮೆಲ್ಕ್ ಕುತ್ಕೊಂಡು ಆಟ ಆಡ. ಹಾ, ಹಂಗಲ್ರಿ, ಗನ ಸ್ವಾದ್ ಗೇಡಿ ಐತ್ರಿ, ಗನ ಸೊಣ್ಣ ಗೇಡಿ ಐತಿ. ಬಂದಲ್ಲೇ ಹೋದಲ್ಲೇ ಒಟ್ಟ ಸುಮ್ಮಿರೋದಿಲ್ಲ. ಮನ್ಯಾಗ ಅದಾವ ಇಲ್ಲ ನಂಗೆ ಇರ್ತಾವು. ಬಂದಲ್ಲೇ ಹೋದಲ್ಲೇ ಗನ ಹರಾಮ್ತನ ಮಾಡ್ತಾವು. ಹಂಗಾರಿ ಹಂಗಾರಿ ಅಕ್ಕರದು. ಮಂದಿ ಮನೆಗೆ ಹೋದಾಗ ಹೊಸದ್ ಕಾಣತ್ತಲ್ಲ ಹುಡುಗರು. ಏಟ ಮಾಡಿದ್ರೆ ಆಕೇನ್ ದೊಡ್ಡಕೇನ? ಹಾ, ಏಟ ಮಾಡಿದ್ರು ಸಣ್ಣ ಹುಡುಗಿ. ಅದ್ ಯಾ ಸಣ್ಣದ್ರಿ? ಇನ್ನ 13 ವರ್ಷಕ್ಕ ದ್ವಾರದಾಗ ನನ್ನ ಜೀವ ತಿನ್ನಕತ್ತೈತಿ. ಈಗ 14 ವರ್ಷ ತಕ್ಕದಲ್ರಿ ಆಕಿ. ಈಟತ್ತಿ ಮದುವೆ ಮಾಡಿದ್ರೆ ಎರಡು ಮಕ್ಳು ಇರ್ತಿದ್ವು ಆಕಿಗೂ. ಇರ್ಲಿ ಬಿಡ್ರಿ, ಮಾಡಕ್ಕಂತ್ರಿ ಅಂತ ಬಿಟ್ ಇಲ್ಲಿ ಏನಾತ. ನಡಿಯವ, ಒಂದಿಟ್ಟು ಸೋತಿ ಬೀಜದ ಹುಗ್ಗಿ ಮಾಡ, ಅನ್ನ ಸಾರು ಮಾಡು. ರೊಟ್ಟಿ ಅಂತ ಅದಾವಲ್ಲ, ಕಟಕ್ ರೊಟ್ಟಿ, ಆ ರೊಟ್ಟಿ ಸಾರು, ಒಂದು ಬದ್ನಿಕಾಯಿ ಪಲ್ಯ ಮಾಡೋಣ ಬಾ, ಒಳಗೋಣ. ಗಣಪತಿನ ಇಲ್ಲೇ ಕುಂದ್ರಿಸ್ತೀರೇನ್ರಿ ವರ್ಷ ನೀವು? ಹ್ಞೂ ರೀ, ಯಾಕಂದ್ರೆ ಬರ ಹೋಗೋ ಮಂದಿ ನೋಡಕ್ಕೆ ಬರ್ತಾರೆ ನೋಡ್ರಿ, ಅಕ್ಕಿ ಕಾಳು ಹಾಕಕ್ಕೆ ಬರ್ತಾರ. ನಾವು ಮತ್ತೆ 11 ದಿನ ಇಡ್ತೀವಿ. 11 ದಿನನೂ ಮತ್ತೆ ಅಕ್ಕಿ ಕಾಳು ಹಾಕಕ್ಕೆ ಯಾರು ಬಂದ ಬರ್ತಾರ್ರಿ. ಒಳಗಿಟ್ರ ನಮಗೂ ಬೇಷಾಗೋದಿಲ್ಲ, ತೀರಾ ಹೊರಗಿಟ್ರೂ ಬೇಷಾಗೋದಿಲ್ಲ ಗುಣೆದಾಗ. ಅದಕ್ಕೆ ಇಲ್ಲಿ ಇಟ್ಟಿವಿ. ಗಾಳಿಗೂ ದೀಪ ಏನು ಈಚೆ ಕಡೆ ಇಟ್ಟಿರ್ತೀವಲ್ಲ, ಏನು ಇದಾಗಲ್ಲ. ಹಂಗಾಗಿ ಇಲ್ಲೇ ಇಡ್ತೀವಿ ನೋಡ್ರಿ ಯಾವಾಗಲೂ. ಚಲೋ ಆತ್ ಬಿಡ್ರಿ. ದಿನಾನು ನೈವೇದ್ಯ ಮಾಡೋದು ನಿಮ್ಮ ಮಗಳ ಮಾಡ್ತಾಳ್ರಿ. ಎಲ್ಲ ಮುಂಜಾನೆ ಎದ್ದು ನೈವೇದ್ಯಕ್ಕೆ ಕಡುಬು ಮಾಡೋದು, ಹೋಳ್ಗೆ ಮಾಡೋದು ಎಲ್ಲ ಆಕಿನ ರೀ. ಈಗ ನನ್ನ ಮಗ ನುಸ್ತಾ ಎದ್ದು ಪೂಜೆ ಮಾಡ್ತಾನ. ಆಕಿ ಅವನ ಕೈಯಾಗ ಈಕೆಲ್ಲ ಕೊಡ್ತಾನ, ಅವ್ನು ಪೂಜೆ ಮಾಡ್ತಾನ. ಮತ್ತು ಅದಾನಲ್ರಿ ಗಣಮಗ. ಮತ್ತು ನಮ್ಮ ಮನ್ಯಾಗ ಆಕಳು ಮರಿ ಹಾಕ್ಯಾವು, ನಾಯಿ ಬೆಕ್ಕು ಎಲ್ಲ ಮರಿ ಹಾಕ್ಯಾವ್ರಿ. ಹಂಗಾಗಿ ನಮ್ಮ ಮನ್ಯಾಗ ಇಡೋ ಪದ್ಧತಿನೇ ಐತ್ರಿ. 11 ದಿನ ಇಡೋ ಪದ್ಧತಿ ಐತ್ರಿ. 11 ದಿನ ಇಟ್ಟು ಚಂದಾಗ ಕಳಿಸ್ತೀವ್ರಿ. ಇನ್ನ ಮುಂದಿಡಾಕ ಏನೇನ ಗಾಜಿನೂ ಅವು ಇವು ಇದ್ದು ರೀ. ಈ ಸರಿ ಯಾಕ ಇವನು ಒಂದಿಟ್ಟು ಬ್ಯಾಸ್ರನ ಮಾಡ್ಕೊಂಡ. ಮತ್ತು ಅವ ಬ್ಯಾಸ್ರನ ಮಾಡ್ಕೊಂಡಂದ್ರೆ ಗೊತ್ತೈತಲ್ಲ, ಗಂಡು ಮಕ್ಳು ಬ್ಯಾಸರ ಮಾಡ್ಕೊಂಡ್ರ ಅಂದ್ರೆ. ಆಮೇಲೆ ಪೂಜೆ ಮಾಡೋನು ಅವನಲ್ಲ, ಅವಂಗ ಅಡ್ಡ ಬರ್ತಾವ, ಅದಕ್ಕೆ ಬ್ಯಾಡ ಅಂತಂದು. ಚಲೋ ಆತ್ ಬಿಡ್ರಿ, ಚಂದಾಗೈತ್ರಿ ಪೂಜಾ. ಅಂದ್ರೆ 11 ದಿನನೂ ಮತ್ತೆ ಕದಲ್ಸ್ದಂಗೆ ಕುಂದ್ರಿಸ್ಬೇಕಲ್ರಿ. ಮತ್ತೆ ಅದ್ರಾಗ 11 ದಿನನೂ ನಾವು ಕಸಬರ್ಗಿಂದ ಕಸ ಹೊಡೆಯಂಗಿಲ್ಲ, ಬಟ್ಟಿಲ್ಲನ ಹೊಡೆಯೋದು. ಮತ್ತು ಒಳಕತ್ತನ ಇಟ್ಟು ಬಿಡ್ತೀವ್ರಿ. ಏನು ಇದು ಮಾಡಿ ವಿಜೃಂಭಣೆಯಿಂದ ಇಡಂಗಿಲ್ಲ. ಆಮೇಲೆ ಬಾಳೆಕಂಬ ಗಿಳಿಕಂಬ ಇಡೋದಿಲ್ಲ ಅವು. ಯಾಕಂದ್ರೆ 11 ದಿನ ಇಡೋದಲ್ಲ, ಅವು ಬಾಡಿದ್ವಂದ್ರ ಶೋಭೆ ಅಲ್ರಿ ಅದು ಪೂಜಾಕ್ಕ. ಆಮೇಲೆ ಎದಕ್ಕೆ ಅದು ಸುಮ್ಮನೆ ನಮಗೆ ಕುರ್ಕುರಿ ಅದು ಮನೆ ಮನಸ್ನ್ಯಾಗ ಹಂಗೇನ್ರ ಆತಂದ್ರ. ಅದಕ್ಕೆ ಏಟೈಟ್ ಆಟ್ ಮಾಡೋದು. ನಮ್ಮ ಕೈಲಿ ಭಗವಂತ ಹೆಂಗೆ ಕೊಡ್ತಾನ ತಲೆಯಾಗ ಆ ಗಣಪ, ಹಂಗೆ ಮಾಡೋದು ನೋಡ್ರಿ. ಏನು ಮಾಡ್ಬೇಕು ಈಗ? ಆಡಕ್ಕೆ ಹೋಕಿನಂದ್ಲ ನೋಡ್ರಿ, ಈಗ ದೊಡ್ಡರ ಕುತ್ಕೊಂಡ ನಡಕ ಹೆಂಗೆ ಮಾತು ಕೇಳ್ತಾವಡು.
ಒಟ್ಟು ನನ್ ಬೈಯದ್ರಾಗ ಇರ್ತೀನಿ ನೋಡ್ಬೇ ಯವ್ವ ನೀನು. ಆತ್ ತಗೋ, ಒಕ್ಕಿನಿ ಯವ್ವ.
ಸುಜಾತ ಹೋಗವ, ಅವಲಕ್ಕಿ ಅದಾವಲ್ಲ, ಕರ್ದ ಅವಲಕ್ಕಿ ಹಾಕ್ಕೊಂಡು ಕರ್ದಂಟು ಇಟ್ಕೊಂಡು ತೊಗೊಂಬಾ. ಆಕಿ ಬೆಂಡು ಬೆತ್ತಸೆಲ್ಲ ಹಾಕ್ಕೊಡು ನಿಮ್ಮ ತಂಗಿಗೆ. ಹಾಂ, ಅಷ್ಟಂತೆ ಅಡುಗೆಗೆ ಎಲ್ಲ ಸಿದ್ಧ ಮಾಡೋಣಂತ, ಆಮೇಲೆ ಉಣ್ಣಮ್ಮ ಅಂತ. ಹ್ಞೂ, ಹೋಗು ಹಾಕೊಂಬೋ. ಯವ್ವ ಕೂತಿರ್ಬೆ, ಈ ಚೀಲ ಇಟ್ಟು ಹಾಕೊಂಬರ್ತೀನಿ. ಹಾಂ, ಏ ತಂಗಿ, ಅದ್ರ ಹೂ ಅದ ನೋಡವ, ದುಂಡು ಮಲಗಿ ನಿನ್ನೆ ಸಂಜೆ ಮುಂದೆ ಮಗ್ಗಿ ಬಂದಿದ್ವಾ, ಮಗ್ಗಿ ಕಟ್ಟಿದ್ನ್ಯಾ ನಾನು. ನಮ್ಮ ಏನ ಹೇಳ ಲಕ್ಕೊಂಡಿವು ದುಂಡು ಮಲಗಿ ವಾಸನೆ ಅಂದ್ರೆ ವಾಸನೆ ಘಮ್ ಅಂತ ಬರುವಲ್ಲ ತಾಯಿ ನಿನಗ. ಇಲ್ಲಿ ಬೇಯವ್ವ, ಹಾಳ್ಯಾಗ ಸುತ್ತಿ ಅಲ್ಲ, ಅದಕ್ಕೆ ಬಂದಿಲ್ಲ. ನಾನು ಮೂಗತ್ರ ಇಟ್ಕೊಂಡಿಲ್ಲ, ಹಂಗಾಗಿ ಬಂದಿಲ್ಲ. ಆತೇವ ಇಟ್ಕೊಂತೀನಿ ತಲ್ಯಾಗ. ಈಕಿಗೆ ಇಟ್ಟೇ ಇಲ್ಲಲ್ಲ, ಈಗ ಹಂಗ ಬಂದಾಳ. ಅದು ಕತ್ತಿದ್ದಂಗೆ ಐತಿ, ಅದ್ರ ತಲೆಯಾಗ ಏನ್ ಇರ್ತಿದಿ. ಬಸ್ನ್ಯಾಗ ಅಲ್ಲಿ ಹತ್ತಿದ್ರೆ ಇಲ್ಲಿ ಬರೋವರೆಗೂ ನಿದ್ದೆ ಹೊಡೆದಾಳ, ಇಲ್ಲಿ ಬಂದನು ಎದ್ದಳಗ್ತಾ ಇರ್ತಿಲ್ಲ. ನಾನು ಹೊಡೆದು ಹೊಡೆದು ಎಬ್ಸೀನಿ. ಅದಕ್ಕೇನ್ ಇಡ್ತಿ, ಹೋಗೋಗು, ಬಿದ್ದು ಹೊಳ್ಳಾಡತ್ತ ಕತ್ ಹೊಳ್ಳಾಡ್ದಂಗ. ನೀನು ನಿಮ್ಮ ಅತ್ತಿಯರು ಒಂದಿಟ್ಟು ಗಣಪಗೆ ಒಂದಿಟ್ಟಿಡು. ಹಾ, ಏ ನಮಗೆ ಯಾಕ್ರಿ, ಸಣ್ಣ ಹುಡ್ರ ಇಟ್ಕಂತಾರ ಬಿಡ್ರಿ. ಅಕ್ಕ ತಂಗಿನ ಇಟ್ಕೊಳ್ಳಿ, ಗಣಪ ಬೇಕಾದ್ರೆ ಒಂದಿಟ್ಟು ಇಡ್ಲಿ. ಅತಿ ಹೆಂಗ್ರಿ ನೀವು ಹಿರಿಯ ಮುತ್ತೈದರ, ನಿಮಗೆ ಹೂ ಇಲ್ಲಾರ್ದ ಅದು ಹೆಂಗ? ಇಲ್ಲಾಡ್ರಿ, ಒಂದಿಟ್ಟು ನೀವು ಇಟ್ಕರಿ, ಒಂದಿಟ್ಟು ಹಾಕಿ ಇಟ್ಕೊಂತಾರ, ಒಂದಿಟ್ಟು ಗಣಪಗೆ ಇಡ್ರಿ. ಹಾಂ,
ನಾನು ಆಡ್ತಿರ್ತೀನಿ ಬೇಯವ್ವ.
ಲೆಕ್ಕದಂಗೆ ನೋಡಿದ್ರ ನಾವು ನಿಮ್ಮ ಮಗನ್ನ ಹಳೆತನಕ್ಕೆ ಕರ್ಕೊಂಡು ಹೋಗ್ಬೇಕ್ರಿ. ಆದ್ರೆ ನಮಗೆ ಅಷ್ಟು ಯೋಗ್ಯತೆನೂ ಇಲ್ಲ, ನಮಗೆ ಆ ಭಾಗ್ಯನೂ ಇಲ್ಲ. ನನ್ನ ಸೊಸೆ ಅಂತೂ ನಮ್ಮ ಹಣೆ ಬರಕ್ಕೆ ಚಲೋ ಸಿಕ್ಕಿಲ್ರಿ ಅಮ್ಮರ, ಬೇಸರ ಮಾಡ್ಕೋಬೇಡ್ರಿ ನೀವು. ಅದಕ್ಕೆ ನಾನು ನನ್ನ ಮಗ ಗೊತ್ತಿಲ್ಲಾರ್ದಂಗೆ ಹೂ ಕಟ್ಟಿ ಹಂಗೆ ಹಿಂಗೆ ಮಾಡಿ ಒಂದು ನಾಲ್ಕಣೆ ಗುಂಜಿದು ಒಂದು ತಂದೀನಿ ರೀ. ನಾಲ್ಕಣೆ ಮೇಲೆ ಎರಡು ಗುಂಜಿ ಐತ್ರಿ, ನಾಲ್ಕಣೆ ತೂಕದ್ದು ಒಂದು ಸಣ್ಣ ಸುತ್ತುಂಗುರ ತಂದೀನಿ, ತಮ್ಮರಿಗೆ ಕೊಟ್ಬಿಡ್ರಿ. ಹಾಂ, ಅಯ್ಯಯ್ಯೋ, ಅದೆಲ್ಲ ಯಾಕೆ ತರಕ್ ಹೋಗ್ಬೇಕ್ರಿ? ನಿಮ್ದ ನಿಮ್ಗೆ ರಗಡ ಐತಿ. ಆ ನಿಮ್ಮ ಮಗನಾರ ಏನು ನಿಮ್ಮನ್ನ ಕೈ ಹಿಡ್ದು ನಡೆಸ್ತಾನ? ಏನಿಲ್ಲ. ಯಾವ ಉಂಗ್ರ ಗಿಂಗ್ರ ನನ್ನ ಮಗ ಯಾವತ್ತೂ ಆಸೆ ಮಾಡ್ದವನಲ್ಲ, ನಾನು ಆಸೆ ಮಾಡೋದಿಲ್ಲ. ಬ್ಯಾಡ್ರಿ, ದಯವಿಟ್ಟು ತೊಗೊಂಡು ಹೋಗ್ರಿ. ಅದ ನಿಮ್ಮ ಯಾವ ಮಕ್ಕಳಿಗೆ ನಾಳೆ ಮುಂದೆ ಅಳಿಯಾಗ ಕೊಡುವಂತ್ರಿ ಅಂತ ದಯವಿಟ್ಟು ಬೇಡವೆಲ್ಲ. ಹಂಗಂದೇಂಗ್ರಿ ಅಮ್ಮರ, ನೀವು ದೊಡ್ಡರು, ದೊಡ್ಡ ಮಂದಿ, ನಿಮ್ಮ ತಕ್ಕಂಗೆ ನಾವಲ್ಲ, ಆದ್ರೂ ನಾವು ಆಸೆ ಮೀರಿ ನಿಮ್ಮ ಸಂಬಂಧ ಬೆಳೆಸೀವಿ. ದಯವಿಟ್ಟು ನೀವು ಆ ಮಾತು ಅನ್ಬೇಡ್ರಿ ಖರೇನ. ಯಾಕಂದ್ರ ನನ್ನ ಮಗ ಕನ್ಯೆ ಸಿಗೋದು ಕಷ್ಟ ಇತ್ರಿ, ವಜ್ಜಿತ್ತು. ಅದು ಹೆಂಗಂದ್ರ ಗುಣವಂತಿ ಎಲ್ಲಾದ್ರನ್ನು ಅರ್ಥಕೊಂಡು ಹೋಗಂತ ಸೊಸಿ ಸಿಗೋದು ನನ್ನ ಅದೃಷ್ಟ ರೀ. ನನ್ನ ಬಂಗಾರದಂತ ಸೊಸಿನ ನೀವು ನನ್ನ ಮನೆಗೆ ಕಳಿಸಿರಿ, ಅದ್ರಕ್ಕಿಂತ ಹೆಚ್ಚಿಂದ ಏನೂ ಇಲ್ರಿ ಖರೇನ, ಏನೇನೂ ಇಲ್ಲ. ಅದು ನಿಮ್ಮ ದೊಡ್ಡ ಗುಣ ರೀ, ನಿಮ್ಮ ದೊಡ್ಡ ಗುಣ. ನೀವು ಅಂತೀರ ಅಂತಂದು ಹಳೆಯಾಗ ಏನು ಮರ್ಯಾದೆ ಮಾಡ್ಬೇಕು ಮಾಡ್ಲಿಲ್ಲ ಅಂದ್ರ ನಾನಾರ ಮಂದಿಗೆ ಏನು ಉತ್ತರ ಕೊಡ್ರಿ ಅಕ್ಕರ, ಏನು ಉತ್ತರ ಕೊಡ್ಲಿ ಹೇಳ್ರಿ? ನೀವು ಹಂಗೆ ಅನ್ಬೇಡ್ರಿ. ಹೆಂಗೋ ಗಣಪನ ಹಬ್ಬ ಚಲೋ ದಿನ ಅದ ಇರ್ತಾವು, 11 ದಿನಕ್ಕೆ ಕಳಿಸ್ತೀನಿ ಅಂತೀರಿ. ನಿಮ್ಮ ಕೈಯಾಗ ಕೊಡ್ತೀನಿ, ನೀವ ತಮ್ಮರಿ ಕೊಟ್ಬಿಡ್ರಿ. ನನ್ನ ಮಗಳು ಏನಾರ ಗೊತ್ತಿಲ್ಲಾರ್ದ ಏನಾರ ತಪ್ಪು ಮಾಡಿದ್ಲಂದ್ರ ದಯಮಾಡಿ ನಿಮ್ಮ ಮಗಳು ಅನ್ಕೊಂಡು ಹೊಟ್ಟೆ ಹಾಕ್ಕೊಂಬಿಡ್ರಿ ಅಕ್ಕಾರ. ಅಯ್ಯ ಎಂತ ಮಾತ್ರಿ, ಇಲ್ಲ ನೋಡ್ರಿ, ಪುಟ್ಟಕ್ಕಿಟ್ಟ ಚೀನ ರೀ ನಿಮ್ಮ ಮಗಳು. ಏನು ಹುಡುಕಿದ್ರು ನನಗಂತ ಸೊಸೆ ಸಿಗ್ತಿದ್ದಿಲ್ಲ. ದೊಡ್ಡಸ್ತನ ಅಲ್ರಿ, ದೊಡ್ಡಸ್ತನ ಅಲ್ಲ. ನಾನು ಇದನ್ನ ಹೇಳಿ ದೊಡ್ಡಕ್ಕಿಕ್ಕಿ ಅನ್ನೋದು ಅಲ್ಲ, ಖರೇನ. ಮುತ್ನಂತ ಸೊಸಿನ ಕೊಟ್ಟಿರಿ, ಮುತ್ನಂತ ಸೊಸಿನ ಕೊಟ್ಟಿರಿ. ನನ್ನ ಭಾಗ್ಯದ ಬಾಗಿಲ್ರಿ ಆಕಿ, ನನ್ನ ಭಾಗ್ಯದ ಬಾಗ್ಲಾಕಿ. ಆಕಿ ಬಂದಾಳ ಬಂದಾಳ, ನಮ್ಮ ಮನೆಯಾಗ ಇಷ್ಟು ಖುಷಿ ಐತೆ ಅಂದ್ರ ಇನ್ನು ಆಕಿ ಹೊಟ್ಟೆಲೆ ಒಂದು ಆತು, ನಾನಂತ್ರಿ ಇನ್ನ ನೆಮ್ಮದಿಯಾಗಿರ್ತೇನೆ ನೋಡ್ರಿ.
ಸುಜಾತ.
ತಮ್ಮರ, ಆರಾಮದಿರಿ? ಎಲ್ಲ ಆರಾಮೈತಲ್ರಿ?
ಯಾರು ಇದು ಮುದುಕಿ? ಏ, ಯಾರು ನೀನ? ಎಲ್ಲ ಕೇಳ್ದಂಗ ಐತಲ್ ದನಿ ಇದು.
ಅಯ್ಯಯ್ಯ ತಮ್ಮರ, ನಾನ್ರಿ ಸುಜಾತರವ್ವ. ಏನ್ರಿ ಹಗ್ಲತ್ನಾಗ ಕುಡ್ದು ಬಂದಿರ ನೀವು?